ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಯಾರೇ ಆಗಲಿ ಒಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದಿನಗಳವರೆಗೆ, ಎಷ್ಟು ತಿಂಗಳುಗಳ ಕಾಲ ಅಥವಾ ಎಷ್ಟು ವರ್ಷಗಳವರೆಗೆ ಒಂದು ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡಬೇಕು ಅಥವಾ ಕಾರ್ಯವನ್ನು ಮಾಡಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಒಂದು ವೇಳೆ ನಿರಂತರವಾಗಿ ಒಂದೇ ಚಕ್ರಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾ ಇದ್ದರೆ ಏನೇನಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಮಗೆ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ನೋಡಬಹುದು. ಹಾಗೆಯೇ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ತಂತ್ರಮಂತ್ರ ವಾಮಾಚಾರ ಸಮಸ್ಯೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ದೇಹದಲ್ಲಿ ಆತ್ಮಗಳ ಬಾಧೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲ್ ಮತ್ತು ಪೌಡರ್ಗೆ ಆರ್ಡರ್ ಮಾಡಿ ತರಿಸ್ಕೋಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರ ಆಗಿದ್ರೆ, ವಾಮಾಚಾರ ಆಗಿದ್ರೆ ಅಥವಾ ಇತರೆ ಸಮಸ್ಯೆಗಳಾಗಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯಾರೇ ಆಗಲಿ ಯಾವುದೇ ರೀತಿಯಾದಂತಹ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ರೆ ಅದರಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗತ್ತೆ. ಆ ಧ್ಯಾನದಲ್ಲಿ ಪಡೆದಂತಹ ಶಕ್ತಿಯನ್ನು ಮುಂದೆ ಸಾಗಿಸ್ತಕ್ಕಂಥ ಕಾರ್ಯವನ್ನು ಯಾರು ಮಾಡ್ತಾರೆ ಅದರಲ್ಲಿ ಪ್ರಗತಿ ಎಂಬತಕ್ಕಂಥದ್ದಾಗತ್ತೆ. ಅಥವಾ ಆ ಒಂದು ಧ್ಯಾನಾಭ್ಯಾಸದಲ್ಲಿ ತಟಸ್ಥ ಸ್ಥಿತಿ ಕೂಡ ಇರುತ್ತೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಬೇರೆ, ಅನ್ಯ ಭೌತಿಕ ಕಾರ್ಯಗಳನ್ನು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಭೌತಿಕ ಕಾರ್ಯಗಳು ಕೂಡ ಜರುಗುತ್ತಾ, ಆಧ್ಯಾತ್ಮಿಕ ಕಾರ್ಯಗಳು ಕೂಡ ಜರುಗುತ್ತಾ. ಆಧ್ಯಾತ್ಮಿಕ ಕಾರ್ಯದಲ್ಲೂ ಕೂಡ ಪ್ರಗತಿ ಇಲ್ಲ, ಭೌತಿಕ ಕಾರ್ಯದಲ್ಲೂ ಕೂಡ ಪ್ರಗತಿ ಇಲ್ಲ. ಈ ರೀತಿಯಾಗಿ ಮನುಷ್ಯ ಜೀವನದಲ್ಲಿ ತಟಸ್ಥ ಸ್ಥಿತಿ ಜೊತೆಗೆ ಕರ್ಮಗಳ ಫಲಗಳು ಕೂಡ ಬಾಧೆ ಕೊಡ್ತವೆ, ಕರ್ಮಗಳು ಕೂಡ ನಡೀತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ಜೀವ ಅಸಮಂಜಸ ಸ್ಥಿತಿಯಲ್ಲಿರುತ್ತೆ. ಆದಾಗ್ಯೂ ಕೂಡ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಿರಂತರ ಕಾರ್ಯವನ್ನು ಕೂಡ ಮಾಡ್ತಾ ಇರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಂದು ಚಕ್ರದ ಜಾಗೃತಿ ಎಂಬತಕ್ಕಂಥದ್ದಾಗಿದ್ರೆ ಆ ಒಂದು ಚಕ್ರದ ಜಾಗೃತಿಗೆ ಎಲ್ಲಿವರೆಗೆ ಕಾರ್ಯವನ್ನು ನಿಮಗೆ ಮಾಡಬೇಕಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋದಾದ್ರೆ, ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಭೌತಿಕ ಜೀವನವನ್ನು ಕೂಡ ತಾವು ಆಚರಣೆಯನ್ನು ಮಾಡ್ತಾ ಇದ್ದು, ಒಂದು ವೇಳೆ ಭೌತಿಕ ಜೀವನ ಆಚರಣೆ ಮಾಡದೆ ಆಧ್ಯಾತ್ಮಿಕ ಪ್ರಗತಿಗೆ ಸಂಬಂಧಪಟ್ಟಂತೆ ಒಂದು ಅರವತ್ತು ವರ್ಷದ ನಂತರದಲ್ಲಿ ನೀವು ಪ್ರಯತ್ನಶೀಲರಾಗಿದ್ದರೆ ಅದಕ್ಕೆ ಮುಂಚಿತವಾಗಿ ಭೌತಿಕ ಜವಾಬ್ದಾರಿಗಳು ಕಾರ್ಯಗಳನ್ನು ಅವಶ್ಯವಾಗಿ ಜೀವ ನೆರವೇರಿಸಬೇಕಾಗತ್ತೆ. ಯಾವುದೇ ಕರ್ಮಗಳಲ್ಲಿ ಯಾವುದೇ ಜವಾಬ್ದಾರಿಗಳಲ್ಲಿ ಉಳಿತಾಯ ಎಂಬತಕ್ಕಂಥದ್ದನ್ನು ಮಾಡಿಕೊಂಡ್ರೆ, ಅಂದರೆ ಬಾಕಿ ಉಳಿದ್ರೆ ಆಧ್ಯಾತ್ಮಿಕ ಪ್ರಗತಿ ಆಗೋದಿಲ್ಲ. ಆಧ್ಯಾತ್ಮಿಕ ಪ್ರಗತಿಯಲ್ಲಿ ನಿಶ್ಚಯವಾದಂಥ ನಿಮಗೆ ಗುರಿ ಏನಿರುತ್ತೆ ಅದನ್ನು ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಜವಾಬ್ದಾರಿಗಳು ಪೂರ್ತಿ ಆಗುವವರೆಗೆ ಮತ್ತು ನಿಮ್ಮ ಕರ್ಮಗಳು ಬಾಕಿ ಇರುವವರೆಗೆ ಈ ಭೂಮಿ ಮೇಲಿಂದ ಮುಕ್ತಿ ಸಿಗೋದಿಲ್ಲ. ಅದರಿಂದಾಗಿ ಆಧ್ಯಾತ್ಮಿಕ ಪ್ರಗತಿಯ ಜೊತೆ ಜೊತೆಗೆ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಈ ಒಂದು ಜೀವನಕ್ಕೆ ಸಂಬಂಧಪಟ್ಟಂತೆ ಜವಾಬ್ದಾರಿಗಳೇನಿರ್ತವೆ ಮನುಷ್ಯರಿಗೆ ಸಂಬಂಧಪಟ್ಟಂತೆ, ಅದಕ್ಕೆ ನಾವು ಹೇಳ್ತೇವೆ ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರು ಗುರುಗಳ ಋಣ, ಮಾತ್ರ ಪಿತೃಗಳ ಋಣ, ಈ ರೀತಿಯಾಗಿ ಋಣಗಳನ್ನು ನಾವು ಹೇಳ್ತೇವೆ. ಆ ಥರದ ಋಣಗಳು ತಮ್ಮ ತಮ್ಮ ಆ ಒಂದು ಈ ಜನ್ಮಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಯಾವ್ಯಾವ ರೀತಿಯಾಗಿ ರಚನೆ ಆಗಿದೆ ಅಲ್ಲಿ ನೀವು ವೀಕ್ಷಿಸಬಹುದು. ಯಾವ್ಯಾವ ರೀತಿಯಾದಂಥ ಋಣಗಳಿದ್ದ ಆ ಋಣಗಳನ್ನು, ಋಣಭಾರವನ್ನು ಹೇಗೆ ತೀರಿಸಬೇಕು, ನಾನು ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಹೇಗೆ ಅನ್ನೋದನ್ನು ಗಮನಿಸಿ. ಇದರಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕೂಡ ಮೂಲಾಧಾರ ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಬಾಧೆಯನ್ನು ಕೊಡ್ತಕ್ಕಂಥದ್ದು. ಎಲ್ಲಿವರೆಗೆ ಮೂಲಾಧಾರ ಚಕ್ರದ ಜಾಗೃತಿ ಎಂಬತಕ್ಕಂಥದ್ದು ಪೂರ್ಣ ರೀತಿಯಾಗಿ ಆಗುವುದಿಲ್ಲ ಅಂದರೆ ಮನುಷ್ಯನಿಗೆ ತನ್ನ ಈ ಭೂಮಂಡಲದಲ್ಲಿ ತನಗಿರ್ತಕ್ಕಂಥ ಜವಾಬ್ದಾರಿ ಮತ್ತು ಕರ್ತವ್ಯಗಳ ಬಗ್ಗೆ ಎಲ್ಲಿವರೆಗೆ ಗೊತ್ತಾಗೋದಿಲ್ಲ ಅಲ್ಲಿವರೆಗೆ ಈ ಒಂದು ಮೂಲಾಧಾರ ಚಕ್ರದ ಪೂರ್ಣತೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗೋದೇ ಇಲ್ಲ. ಯಾರಿಗೆ ಈ ಮೂಲಾಧಾರದ ಚಕ್ರ ಪೂರ್ಣ ಪ್ರಾಪ್ತಿ ಆಗಿದೆ ಅಂತ ಅಂತ ಅಂದ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ಅವರಿಗೆ ಈ ಭೂಮಿ ಮೇಲಿನ ಋಣಗಳ ಬಗ್ಗೆ ಗೊತ್ತಾಗುತ್ತೆ, ಅದರ ತಿರುವಳಿ ಬಗ್ಗೆ ಕೂಡ ಕಾರ್ಯವನ್ನು ಮಾಡ್ತಾರೆ. ಧಾರ್ಮಿಕ ಕಾರ್ಯಗಳು ಮತ್ತು ದೈವಿಕ ಕಾರ್ಯಗಳು. ಧಾರ್ಮಿಕ ಕಾರ್ಯಗಳು ಬೇರೆ, ಮನುಷ್ಯನಿಗೆ ಸಂಬಂಧಪಟ್ಟಂತೆ ದಾನ, ಧರ್ಮ, ಆಚರಣೆ, ಹೋಮ, ಹವನ ಇತ್ಯಾದಿ. ಹಾಗೆ ದೈವಿಕ ಕಾರ್ಯಗಳು ಅಂದರೆ ಮಂತ್ರ, ಜಪ, ತಪ, ಸಾಧನೆ, ಸಿದ್ಧಿ, ಶಕ್ತಿ ಇತ್ಯಾದಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಉಪವಾಸ, ವ್ರತ, ಜಪ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲೂ ಕೂಡ ಎರಡು ರೀತಿಯಾದಂಥ ಫಲಕಾರಿಗಳು ಲಭ್ಯವಾಗ್ತವೆ ಜೀವಕ್ಕೆ. ಅಂತಹ ಸಂದರ್ಭದಲ್ಲಿ ಅದರ ಫಲ ಅನುಸಾರವಾಗಿ ಈ ಮೂಲಾಧಾರ ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ. ಆ ರೀತಿಯಾದಂಥ ಸಂದರ್ಭದಲ್ಲಿ ಒಂದು ಪೂರ್ಣತೆ ಲಭ್ಯ ಆಗಿದ್ದರೆ ತಮ್ಮ ಜವಾಬ್ದಾರಿಗಳ ಬಗ್ಗೆ ತಮಗೆ ಅರಿವಿರುತ್ತೆ. ಹಾಗೆಯೇ ಆ ಜವಾಬ್ದಾರಿಯ ಜೊತೆ ಜೊತೆಗೆ ಆಧ್ಯಾತ್ಮಿಕ ಪ್ರಗತಿ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ನೀವು ಮೂಲಾಧಾರ ಚಕ್ರದ ಬಗ್ಗೆ ಗಮನಿಸುವುದಾದರೆ ಆ ಚಕ್ರದ ಸುತ್ತಮುತ್ತಲಿನ ಆಸ್ಪಾಸಿನ ಸ್ಥಾ ಈ ಸ್ಥಳ ಎಂಬತಕ್ಕಂಥದ್ದೇನಿರುತ್ತೆ ಯಾವುದೇ ಕಾರಣಕ್ಕೂ ಕೂಡ ನೋವಿನಿಂದ ಬಾಧೆಯಿಂದ ಕೂಡಿರೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಹಗುರವಾಗಿರುತ್ತೆ, ಯಾವುದೇ ರೂಪದಲ್ಲೂ ಸಕಾರಾತ್ಮಕವಾಗಿರುತ್ತೆ. ಹಾಗೆಯೇ ಕಾಲುಗಳಲ್ಲಿ ಸಂಬಂಧಪಟ್ಟಂತೆ ಈ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಕಾರಾತ್ಮಕ ವಾತಾವರಣ ಹೆಚ್ಚಿನ ಸಮಯ ಅಲ್ಲ. ನೀವು ಮುದ್ರಾಭ್ಯಾಸ ಅಂದರೆ ಈ ಒಂದು ಧ್ಯಾನಾಭ್ಯಾಸದಲ್ಲಿ ಸುಖಾಸನ, ಈ ಒಂದು ಸುಖಾಸನವನ್ನು ನೀವು ಹಾಕಿ ಕೂತ್ಕೊಂಡು ಧ್ಯಾನಾಭ್ಯಾಸನ ಮಾಡಿದ್ರೆ ಸರಿ. ಆ ಒಂದು ಸಂದರ್ಭದಲ್ಲಿ ಹೆಚ್ಚಿನ ದೀರ್ಘಕಾಲ ತಗೊಳ್ಳೋದಿಲ್ಲ ಈ ಧ್ಯಾನ ಖಚಿತವಾಗಲಿಕ್ಕೆ, ಧ್ಯಾನ ಫಲಕಾರಿಯಾಗಲಿಕ್ಕೆ, ಧ್ಯಾನ ಸಫಲತವ ಆಗಲಿಕ್ಕೆ, ಧ್ಯಾನದಲ್ಲಿ ನನಗೆ ಅನುಕೂಲ ಆಗ್ತಾ ಇದೆ, ಹಾಯಾಗಾಗ್ತಾ ಇದೆ, ಆ ಒಂದು ಶಾಂತಿ ಲಭ್ಯ ಆಗ್ತಾ ಇದೆ, ಒಂದು ಪ್ರಗತಿ ಆಗ್ತಾ ಇದೆ, ನನ್ನ ದೇಹ ಹಗುರ ಆಗ್ತಾ ಇದೆ, ಈ ರೀತಿಯಾಗಿ ಏನು ನಿಮಗೆ ಭಾಸ ಆಗುತ್ತೆ ಸಕಾರಾತ್ಮಕವಾಗಿ ಅಂಥ ಸಂದರ್ಭದಲ್ಲಿ ಒಂದು ಮೂಲಾಧಾರ ಚಕ್ರದ ಪೂರ್ಣತೆಯ ಬಗ್ಗೆ ತಮಗೆ ತಿಳಿಯುತ್ತೆ. ಈ ವಿಷಯಗಳಿಗೆ ತದ್ವಿರುದ್ಧವಾಗಿ ಯಾವುದೇ ಘಟನೆಗಳಾದರೆ ಕಾಲುಗಳಲ್ಲಿ ಸೆಳೆತ ಬರೋದು, ನರಗಳಲ್ಲಿ ಸೆಳೆತ ಬರೋದು, ಮೂಲಾಧಾರ ಚಕ್ರದ ಆಸ್ಪಾಸ್ನಲ್ಲಿ ಬಾಧೆಗಳು ಬರ್ತಕ್ಕಂಥದ್ದು, ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆಗಳು ಆಗ್ತಕ್ಕಂಥದ್ದು, ಹಾಗೆ ಶಕ್ತಿ ಎನರ್ಜಿ ಸೂಸಿ ಹೋಗ್ತಕ್ಕಂಥದ್ದು ಅಂದರೆ ಚೆಲ್ಲಿ ಹೋಗ್ತಕ್ಕಂಥದ್ದು, ಈ ರೀತಿಯಾಗಿ ಆಗ್ತಕ್ಕಂಥದ್ದಿದ್ರೆ ಅದು ಇನ್ನು ಮೂಲಾಧಾರ ಚಕ್ರದ ಪೂರ್ಣತೆ ಆಗಿಲ್ಲ ಅಂತ ಅರ್ಥ. ಆದರೆ ಎಲ್ಲಿವರೆಗೆ, ಎಲ್ಲಿ ಕಾಲದವರೆಗೆ ನೀವು ಧ್ಯಾನಾಭ್ಯಾಸವನ್ನು ಮಾಡಬೇಕು ಈ ಒಂದು ಮೂಲಾಧಾರ ಚಕ್ರದ ಜಾಗೃತಿ ಅಂದರೆ ಈ ಸಕಾರಾತ್ಮಕ ವಾತಾವರಣ ನಿಮಗೆ ಗೊತ್ತಾಗುವವರೆಗೆ. ಸಕಾರಾತ್ಮಕ ವಾತಾವರಣ ಅಂದರೆ ಆ ಮೂಲಾಧಾರ ಚಕ್ರದ ಆಸ್ಪಾಸ್ನಲ್ಲಿ ಯಾವುದೇ ರೀತಿಯಾದಂಥ ಕೆಟ್ಟ ವಾಯು ಸಂಗ್ರಹ ಆಗೋದಿಲ್ಲ. ಅಂದರೆ ಆತ್ಮಗಳು ಕೂರ್ಲಿಕ್ಕಾಗೋದಿಲ್ಲ, ಕೆಟ್ಟ ವಾಯು ಕೂಡ ಇರೋದಿಲ್ಲ, ಯಾವುದೇ ರೋಗ ಕೂಡ ಇರೋದಿಲ್ಲ. ಆ ಚಕ್ರ ಶುದ್ಧವಾಗುತ್ತೆ, ಸಕಾರಾತ್ಮಕವಾಗಿರುತ್ತೆ, ಹಗುರವಾಗಿರುತ್ತೆ, ಪವಿತ್ರವಾಗಿರುತ್ತೆ. ಆ ಸ್ಥಾನಗಳಿಗೆ ಸುತ್ತಮುತ್ತಕ್ಕೆ ಸಂಬಂಧಪಟ್ಟಂತೆ ನೀವು ಕಾಲುಗಳಲ್ಲಿ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸ ಬೇಗ ಬೇಗ ನಿಮಗೆ ಧ್ಯಾನಾಭ್ಯಾಸ ಲಭ್ಯ ಆಗುತ್ತೆ. ಆ ಧ್ಯಾನಾಭ್ಯಾಸದಲ್ಲಿ ಸಕಾರಾತ್ಮಕತೆ ನಿಮಗೆ ಪ್ರಾಪ್ತಿ ಆಗುತ್ತೆ. ಈ ಲಕ್ಷಣಗಳೆಲ್ಲವೂ ಕೂಡ ಒಂದು ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥದ್ದು. ಈಗ ನಿಮ್ಮ ಮನೆಗೆ ಎಲ್ಲ ಕಡೆ ಕೂಡ ಕರೆಂಟ್ ವೈರಿಂಗ್ ಎಲ್ಲ ಹಾಕಿಸ್ಬಿಟ್ಟು ಬಲ್ಬೆಲ್ಲ ಹಾಕಿದ್ದೀರಾ, ಸ್ವಿಚ್ಚು ಹಾಕಿದ್ದೀರಾ, ಅದಕ್ಕೆ ಮೀಟ್ರ್ ಬೋರ್ಡು ಕೂಡ ಹಾಕಿದ್ದೀರಾ, ನಾವು ಒಂದು ಕಂಬದಿಂದ ಕನೆಕ್ಷನ್ ಕೂಡ ಈ ಕ ಸರ್ಕಾರಿ ವ್ಯವಸ್ಥೆಯ ಒಂದು ಕನೆಕ್ಷನ್ ಕೂಡ ನೀವು ತೊಗೊಂಡಿದ್ದೀರಾ. ಆ ಸಂದರ್ಭದಲ್ಲಿ ಸ್ವಿಚ್ ಹಾಕಿದ್ರೆ ಸಾಕು, ಇಡೀ ಮನೆಗೆಲ್ಲ ಬೆಳಕು ಬಂದ್ಬಿಡುತ್ತೆ. ಅದೇ ನೀವು ಮಧ್ಯದಲ್ಲಿ ಯಾವುದೋ ಒಂದು ಸ್ವಿಚ್ ಹಾಕಿಲ್ಲ, ಅಥವಾ ಯಾವುದೋ ಒಂದು ಕನೆಕ್ಷನ್ ಕೊಟ್ಟಿಲ್ಲ, ಅಥವಾ ಕಂಬದಲ್ಲಿ ನೀವು ಕನೆಕ್ಷನ್ ತೊಗೊಂಡಿದ್ದೀರಿ, ಇನ್ನೂ ನಿಮಗೆ ಸರ್ಕಾರದಿಂದ ನೀವು ಹಣ ಸಂದಾಯ ಮಾಡಿಲ್ಲ, ಸರ್ವಿಸ್ ಕೊಟ್ಟಿಲ್ಲ, ಆ ಒಂದು ಸರ್ವಿಸ್ ತೊಗೊಂಡಿದ್ರು ಕೂಡ ಇನ್ಯಾವುದಾದ್ರು ಕೂಡ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಕ್ಕಂಥದ್ದು ಕೆಲವು ಪ್ರೊಸೀಜರ್ಸ್ಗಳು ಇನ್ನೂ ಬಾಕಿ ಇದೆ. ಆ ಕಾರಣಕ್ಕೆ ನಿಮಗೆ ಕರೆಂಟ್ ಸ್ವಿಚ್ ಹಾಕಿದ ತಕ್ಷಣ ನಿಮ್ಮ ಮನೆಗೆ ಬರ್ತಾ ಇಲ್ಲ ಅಂದರೆ ಅಲ್ಲಿ ಮಧ್ಯದಲ್ಲಿ ಅಡಚಣೆಗಳಿದ್ದಾವೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಈ ಒಂದು ಉದಾಹರಣೆಗಳನ್ನು ನೀವು ನೋಡಿದ್ರೆ ಯಾವಾಗ ನಿಮಗೆ ಕರೆಂಟ್ ಬೇಕು ಅಂತ ಸಂದರ್ಭದಲ್ಲಿ ಪೂರ್ಣ ರೀತಿಯಾದಂಥ ವ್ಯವಸ್ಥೆ ಇಲ್ಲದಿದ್ದರೆ ಒಂದು ಸ್ವಿಚ್ ಹಾಕಿದ ತಕ್ಷಣ ಕರೆಂಟ್ ಬರೋದಿಲ್ಲ. ಹಾಗೆ ನಿಮ್ಮ ಮೂಲಾಧಾರ ಚಕ್ರದಲ್ಲೂ ಕೂಡ ಅಷ್ಟೇ, ನಿಮ್ಮ ಯಾವುದೇ ವ್ಯವಸ್ಥೆ ಬಾಕಿ ಇದ್ರೂ ಅಂದರೆ ಈ ಒಂದು ಧ್ಯಾನದ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಈ ಭೌತಿಕ ಆಚರಣೆ ಇತ್ಯಾದಿ ವಿಷಯಗಳು ಘಟನೆಗಳೇನು ನಡೀತಾ ಮೂಲಾಧಾರ ಚಕ್ರದ ಜಾಗೃತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಐದಾರು ವೀಡಿಯೋಗಳಿಗೆ ಹೆಚ್ಚಿನ ವೀಡಿಯೋಗಳಿದೆ, ಅದನ್ನು ಅವಶ್ಯವಾಗಿ ವೀಕ್ಷಿಸಿ. ಅಂತಹ ಅಡಚಣೆಗಳು, ಬಾಧೆಗಳು ಇತ್ಯಾದಿಗಳು ಇದ್ದಂತಹ ಪಕ್ಷದಲ್ಲಿ ಈ ಒಂದು ಚಕ್ರದ ಜಾಗೃತಿ ಅಥವಾ ಪೂರ್ಣ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಡಚಣೆಗಳಿರ್ತಾವೆ. ಈಗ ನಾನು ಹೇಳಿದಂಥ ಲಕ್ಷಣಗಳು ನಿಮ್ಗೆ ಏನಾದರೂ ಕಂಡು ಬಂದರೆ ಅವಶ್ಯವಾಗಿ ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ನೀವು ಧ್ಯಾನಾಭ್ಯಾಸವನ್ನು ಮಾಡಿದರೆ, ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿದರೆ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿದರೆ, ಒಂದು ವೇಳೆ ನೀವು ಅಷ್ಟು ಶುದ್ಧ ಇದ್ದು ಬೀಜಾಕ್ಷರಿ ಮಂತ್ರವನ್ನೇ ಕೂಡ ಜಪವನ್ನು ನೀವು ಮಾಡಿದರೆ ಈ ಲಕ್ಷಣಗಳು ಕಂಡು ಬಂದರೆ ಮೂಲಾಧಾರ ಚಕ್ರ ಜಾಗೃತಿಯಾಗಿದೆ ಅಂತ ಅರ್ಥ. ಹೀಗಾಗಿ ಒಬ್ಬ ಮನುಷ್ಯನಿಂದ ಮನುಷ್ಯನಿಗೆ ಎಲ್ಲಿಯವರೆಗೆ ಎಷ್ಟರ ಮಟ್ಟಿಗೆ ಚಕ್ರ ಜಾಗೃತಿ ಆಗಿದೆ ಅನ್ನೋದನ್ನು ಈ ಲಕ್ಷಣಗಳ ಮೂಲಕ ತಿಳಿಬೋದು. ಅಲ್ಲಿ ಯಾವುದೇ ನೋವು, ಬಾಧೆ, ಸಂಕಟಗಳು ಬರೋದಿಲ್ಲ, ಶೌಚಾದಿಕ್ರಿಯೆಗಳಿಗೆ ಬಾಧೆ ಬರೋದಿಲ್ಲ, ಕಾಲಿನಲ್ಲಿ ಜೋವು ಹಿಡ್ತಾ ಇಡ್ತಕ್ಕಂಥದ್ದು ಇದು ಬರೋದಿಲ್ಲ. ಬದಲಿಗೆ ಸಕಾರಾತ್ಮಕವಾಗಿ ಅನ್ಯ ಚಕ್ರಗಳ ಹತ್ರ ಒಂದು ರೀತಿಯಾಗಿ ಪ್ರಕಾಶತೆ ಎಂಬತಕ್ಕಂಥದ್ದು ಏನಿದೆ ಅದು ಮುಂದುವರೆದು ಹೋಗುತ್ತೆ. ಈ ಕುಂಡಲಿ ಶಕ್ತಿ ಜಾಗೃತಿಗೆ ಅನ್ಯ ಚಕ್ರಗಳ ಜಾಗೃತಿಗೆ ಕಷ್ಟ ಸಾಧ್ಯ ಆಗೋದಿಲ್ಲ. ಮನುಷ್ಯನಲ್ಲಿ ಸಕಾರಾತ್ಮಕ ಸ್ಥಿತಿಯನ್ನು ನಾವು ಕಾಣ್ತೇವೆ, ಹಗುರವಾದಂಥ ದೇಹವನ್ನು ಕಾಣ್ತೇವೆ, ಆತ್ಮದಲ್ಲಿ ಪ್ರಾಬಲ್ಯತೆಯನ್ನು ಕಾಣ್ತೇವೆ, ಮನಸ್ಸಿನಲ್ಲಿ ಉತ್ಸಾಹವನ್ನು ಕಾಣ್ತೇವೆ, ಮನಸ್ಸಿನಲ್ಲಿ ಒಂದು ಚಿಲುಮೆ, ಈ ಸಂತಸದ ಚಿಲುಮೆ ಅಂತ ಏನಿದೆ ಅದಕ್ಕೆ ಪರಮಾನಂದದ ಒಂದು ಮೂಲ ಸ್ಥಿತಿ ಅಥವಾ ಕಿರಣಗಳು ಅಂತ ನಾವೇನು ಕರಿತೇವೆ, ಆ ಒಂದು ಸಂತಸದ ಚಿಲುಮೆಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅಂದರೆ ಮನಸ್ಸು ಹಗುರವಾಗಿದ್ದು ಖುಷಿಯಾಗಿರುತ್ತೆ. ಎಲ್ಲ ರೀತಿಯಾದಂಥ ನೋವು, ರೋಗ, ರುಜಿನಿ, ಸಂಕಷ್ಟಗಳು, ಬಾಧೆ, ಸಂಕಟಗಳು, ದುಃಖ, ದುಮ್ಮಾನಗಳು, ಭಯ ಇತ್ಯಾದಿ ಹಾನಿಕಾರಕ ಏನು ಅಂಶಗಳಿರ್ತವಂಥ ವಿಷಯಗಳಿಂದ ಮುಕ್ತವಾಗಿದ್ದರೆ ನಿಮ್ಮ ಮನಸ್ಸಿನಲ್ಲಿ ಆನಂದಪೂರ್ಣಕ ಸ್ಥಿತಿ ಎಂಬತಕ್ಕಂಥದ್ದಿರುತ್ತೆ. ಇದು ಇದಕ್ಕೆ ನಾವು ಪರಮಾನಂದದ ಚಿಲುಮೆ ಅಂತ ನಾವು ಕರಿತೇವೆ. ಈ ರೀತಿಯಾದಂಥ ವಾತಾವರಣ ಏನು ನಿಮಗೆ ಲಭ್ಯ ಆಗುತ್ತೆ ಪೂರ್ಣ ರೀತಿಯಲ್ಲಿ. ಸ್ವಾದಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ ಇವೆಲ್ಲ ಜಾಗೃತಿ ಆಗದಿದ್ದರೂ ಕೂಡ ನಿಮಗೆ ಆ ಒಂದು ಚಕ್ರ ಜಾಗೃತಿ ಆದರೆ ಈ ಸಕಾರಾತ್ಮಕ ಲಕ್ಷಣ ಕಂಡು ಬರುತ್ತೆ. ಅದು ನಿಧಾನದಲ್ಲಿ ಹಂತ ಹಂತವಾಗಿ ನಿಮ್ಮ ನಾಭಿಮಂಡಲದ ಕ್ಷೇತ್ರದಲ್ಲಿ ನೋವಿದೆಯೋ, ಕಿಡ್ನಿಗಳಲ್ಲಿ ನೋವಿರುತ್ತೋ, ಶುದ್ಧತೆ ಇನ್ನೂ ಆಗಿಲ್ವೋ, ಹೃದಯದಲ್ಲಿ ಏನಾದರೂ ಭಾರ ಇದೆಯೋ, ಬಾಧೆ ಇದೆಯೋ, ಅಥವಾ ಮೇರುದಂಡದಲ್ಲಿ ಬಾಧೆ ಇದೆಯೋ, ಭುಜಗಳಲ್ಲಿ ಬಾಧೆ ಇದೆಯೋ, ಕಣ್ಣುಗಳಲ್ಲಿ ಇದೆಯೋ, ಕಿವಿಗಳಲ್ಲಿ ಇದೆಯೋ, ಕುತ್ತಿಗೆ ಮೇಲ್ಭಾಗದ ಅಂಗಾಂಗಗಳಲ್ಲಿ ಇದೆಯೋ, ಅಥವಾ ನಿಮ್ಮ ಮಿದುಳಿನಲ್ಲಿ ಇದೆಯೋ, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಬೇಗ ಬೇಗ ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಿರಂತರ ಕ್ರಮಬದ್ಧವಾದಂಥ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದಿರಬೇಕು. ಹೀಗೆ ಒಂದು ಚಕ್ರದ ಜಾಗೃತಿಗೆ ಎಷ್ಟು ಸಮಯ ಬೇಕು ಅಂದರೆ ಈ ಲಕ್ಷಣಗಳನ್ನು ನೀವು ನೋಡಿದ ತಕ್ಷಣ, ಲಕ್ಷಣಗಳನ್ನು ನೀವು ಪತ್ತೆ ಮಾಡಿದ ತಕ್ಷಣ, ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದ ತಕ್ಷಣ ಆ ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾ ಬಿಟ್ಟು ಅನ್ಯ ಉಳಿದಂಥ ಚಕ್ರದ ಜಾಗೃತಿಗೆ ಕಾರ್ಯವನ್ನು ನೀವು ಮಾಡ್ಬೋದು. ಆದಾಗ್ಯೂ ಕೂಡ ನನ್ನ ಚಕ್ರಕ್ಕೆ ಕಾರ್ಯವನ್ನು ನೀನು ಮಾಡೋದಿಲ್ಲ, ಜಾಗೃತಿ ಆಗಿಬಿಟ್ಟಿದೆ ಅಂತ ಸುಮ್ಮನೆ ಇರಬಾರ್ದು. ಸಾತ್ವಿಕ ಮತ್ತು ಶುದ್ಧಾಚರಣೆಯನ್ನು ನೀವು ಮಾಡದೇ ಏನು ಜಾಗೃತಿ ಆಗೋದಿಲ್ಲ. ಈ ಒಂದು ಸಾತ್ವಿಕ ಶುದ್ಧಾಚರಣೆಯನ್ನು ನೀವು ಮಾಡೋ ಕಾರಣದಿಂದ ಅಲ್ಲಿ ಮೂಲಬಂಧವನ್ನು ಹಾಕಿ ಮತ್ತು ಯಾವುದೇ ಅನ್ಯ ಚಕ್ರಗಳಿಗೆ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡುವ ಮುಂಚೆ ಮೂಲಾಧಾರ ಚಕ್ರಕ್ಕೂ ಕೂಡ ಕನಿಷ್ಠ ಎರಡರಿಂದ ಮೂರು ನಿಮಿಷ ಆದರೂ ಕೂಡ ಆ ಮಂತ್ರ ಜಪದೊಂದಿಗೆ ಆ ಚಕ್ರದ ಶುದ್ಧೀಕರಣ ಮತ್ತು ಶಕ್ತಿಯ ವೈಬ್ರೇಷನ್ ಎಂಬತಕ್ಕಂಥದ್ದೇನಿದೆ ಅದರ ಹೆಚ್ಚಳಿಕೆಗೆ ನೀವು ಅವಶ್ಯವಾಗಿ ಮಂತ್ರ ಜಪವನ್ನು ಕೂಡ ಮಾಡಬೇಕು. ಗಣಪತಿ ಸ್ಮರಣೆ ಸ್ಮರಣೆಯನ್ನು ಕೂಡ ನೀವು ಮಾಡಬೇಕು. ಹೀಗೆ ಒಂದೊಂದು ಚಕ್ರ ಜಾಗೃತಿ ಆದ ನಂತರ ಮತ್ತೊಂದು ಚಕ್ರ ಏನಿರುತ್ತೆ ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ನೀವು ದೇಹಸ್ಥಿತಿ ಮತ್ತು ಬುದ್ಧಿ ಆಚರಣೆ ಇದೆಲ್ಲ ನೋಡಬೇಕಾಗುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಇದ್ದಾಗ ಅಥವಾ ಜಾಗೃತಿ ಇಲ್ಲದಿದ್ದಾಗ, ಬ್ಲಾಕೇಜಸ್ ಇದ್ದಾಗ, ಬ್ಲಾಕೇಜಸ್ ಹೋದಾಗ ಅಥವಾ ಆ ಚಕ್ರದಲ್ಲಿ ಕಾರ್ಯವನ್ನು ನಡೀತಾ ಇದ್ದಾಗ, ಕುಂಡಲಿನಿ ಶಕ್ತಿ ಆ ಒಂದು ಚಕ್ರಗಳಿಗೆ ತಲುಪಿದಾಗ ಯಾವ್ಯಾವ ರೀತಿಯಾದಂಥ ಘಟನೆಗಳು ನಡೀತಾವೆ, ಯಾವ್ಯಾವ ರೀತಿಯಾದಂಥ ಮನುಷ್ಯನಲ್ಲಿ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ, ಬದಲಾವಣೆ ಆಗುತ್ತೆ, ಏನು ನೋವಾಗುತ್ತೆ, ಏನು ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ವಿವರವಾಗಿ ಒಂದೊಂದು ಚಕ್ರಗಳಿಗೂ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೆ. ಅದನ್ನು ವೀಕ್ಷಿಸಿ ನಂತರದಲ್ಲಿ ಆ ಅಂಶಗಳೆಲ್ಲವನ್ನು ಕೂಡ ಗಮನಿಸಿ ಮೂಲಾಧಾರ ಚಕ್ರದ ವಿಷಯವನ್ನು ನಾನಿಲ್ಲಿ ತಿಳಿಸಿದಂತೆ ಅನ್ಯ ಚಕ್ರಗಳ ಬಗ್ಗೆ ಕೂಡ ಗಮನ ಹರಿಸಿ ಆ ರೀತಿಯ ಸಕಾರಾತ್ಮಕ ವಾತಾವರಣಗಳು ತಮಗೆ ಇದ್ದರೆ ಆ ಒಂದೊಂದು ಚಕ್ರಗಳ ಜಾಗೃತಿ ಆಗಿದೆ, ನಾನು ಮುಂದಿನ ಚಕ್ರಕ್ಕೆ ಪಾದಾರ್ಪಣೆ ಮಾಡ್ಬೋದು, ಮುಂದಿನ ಚಕ್ರಕ್ಕೆ ಆಚರಣೆಯನ್ನು ನಾನು ಮಾಡ್ಬೋದು ಎಂಬತಕ್ಕಂಥದ್ದನ್ನು ಖಚಿತಪಡಿಸ್ಕೊಂಡು ತಾವು ಈ ಒಂದು ಧ್ಯಾನಾಭ್ಯಾಸದಲ್ಲಿ ಮುಂದುವರಿಬೋದು. ಒಂದೊಂದು ಚಕ್ರಗಳ ಜಾಗೃತಿಗೆ ಆಯಾ ಮನುಷ್ಯರ ಆಚರಣೆ ಮತ್ತು ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಶಕ್ತಿ ಕಲುಷಿತ ಆಗದಂತೆ ತಡೆಗಟ್ಟತಕ್ಕಂಥದ್ದು, ಕಲುಷಿತ ಆಗದಂತೆ ನೀವು ಅದಕ್ಕೆ ಹೆಚ್ಚೆಚ್ಚು ಶಕ್ತಿಯನ್ನು ತುಂಬತಕ್ಕಂಥದ್ದು, ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಬೇಕು. ಶಕ್ತಿ ಬಂತು ಅನ್ನೋಂಥ ಮಾತ್ರಕ್ಕೆ ಈ ಲೋಕದಲ್ಲಿ ಧ್ಯಾನಾಭ್ಯಾಸದಲ್ಲಿ ಆಗಿರ್ಬೋದು, ಶುದ್ಧತೆಯಲ್ಲಿ ಆಗಿರ್ಬೋದು, ಆ ರೀತಿಯಾಗಿ ಶುದ್ಧ ಆಗಿರ್ತಕ್ಕಂಥ ದೇಹಗಳು ಕಡಿಮೆ, ಮನುಷ್ಯ ವರ್ಗ ಬಾಳ್ತಕ್ಕಂತಹ ಅಥವಾ ಜೀವಿಸ್ತಕ್ಕಂತಹ ವಿಧಾನದಲ್ಲಿ ಆ ರೀತಿಯಾದಂಥ ಸಕಾರಾತ್ಮಕ ವಾತಾವರಣ ಕಡಿಮೆ. ಅದಕ್ಕೆ ನಮ್ಮ ಪೂರ್ವಜರು ಅಥವಾ ನಮ್ಮ ಹಿರಿಯರು ಈಗಲೂ ಕೂಡ ಬದುಕಿರ್ತಕ್ಕಂಥವ್ರು ಹಿಮಾಲಯದ ಪರ್ವತಗಳು. ಏಕೆಂದರೆ ಈ ಕೆಟ್ಟ ಕೆಟ್ಟ ಸಂಕಲ್ಪಗಳು, ಹಾನಿಕಾರಕ ವಾತಾವರಣ, ಹಾನಿಕಾರಕ ಆಚರಣೆ ಇಂಥದ್ದೆಲ್ಲವನ್ನು ಕೂಡ ನಾವು ಮನುಷ್ಯರಲ್ಲಿ ನೋಡ್ತೇವೆ. ಶುದ್ಧವಾಗಿರ್ತಕ್ಕಂಥ ಚಕ್ರಗಳು ಕೂಡ ಶುದ್ಧ ಆಗಲಿಕ್ಕೆ ಸಾಧ್ಯ ಇದೆ. ಯಾವುದೇ ರೀತಿಯಾದಂಥ ನೆಗೆಟಿವಿಟಿ ಆತ್ಮಗಳು ಕೂಡ ಕಾಂಟ್ಯಾಕ್ಟಿಗೆ ಬಂದರೆ ಆ ಜಾಗೃತಿಯಾಗಿರ್ತಕ್ಕಂಥ ಚಕ್ರಗಳಿಗೆ ಬಾಧೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದರಿಂದಾಗಿ ನಮ್ಮ ಸಾಧು ಪುರುಷರು, ಸಿದ್ಧರು ಇವರೆಲ್ಲ ಏನಿರ್ತಾರೆ, ಜಾಗೃತಿಯನ್ನು ಮಾಡ್ಕೊಂಡಿರ್ತಾರೆ ಅವರು ಹಿಮಾಲಯಗಳು, ಗುಹೆಗಳು, ಪರ್ವತ ಶ್ರೇಣಿಗಳು ಶುದ್ಧತೆಯನ್ನು ಕಾಪಾಡಿಕೊಳ್ಳಲು, ಮುಂದಕ್ಕೆ ಸಕಾರಾತ್ಮಕತೆಯನ್ನು ಪಡೆಯಲು ಅಲ್ಲಿಗೆ ಹೋಗಿರ್ತಾರೆ. ಈ ಲೋಕದ ಮಧ್ಯೆ ಜನಗಳ ಮಧ್ಯೆ ಇದ್ದರೆ ಚಕ್ರಗಳು ಕೂಡ ದೂಷಿತ ಆಗ್ತಾ ಇರ್ತವೆ, ಆತ್ಮದ ಹಾವಳಿ ಕೂಡ ಆಗ್ತಾ ಇರುತ್ತೆ. ಆಟೋಮೆಟಿಕ್ಕಾಗಿ ನೀವು ಏನು ಕಾರ್ಯವನ್ನು ಮಾಡದಿದ್ರು, ವಾಮಾಚಾರಗಳಾಗದಿದ್ರೂ ಕೂಡ ಅಶುದ್ಧ ಜಾಗಗಳಿಗೆ ಹೋಗುವ ಕಾರಣದಿಂದ ಅಂಥ ಎನರ್ಜಿ ಅಟ್ರಾಕ್ಟ್ ಆಗ್ತಕ್ಕಂಥದ್ದು, ಆ ಎನರ್ಜಿಯಿಂದ ಬಾಧೆಗಳಾಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಕೂಡ ಆಗ್ತಾ ಇರುತ್ತೆ. ಅದರಿಂದಾಗಿ ನಾನು ಒಂದ್ಸರಿ ಜಾಗೃತಿ ಮಾಡ್ಕೊಬಿಟ್ಟಿದ್ದೀನಿ, ಇನ್ನೇನು ಸಮಸ್ಯೆ ಇಲ್ಲ, ಆ ರೀತಿಯಾಗಿಲ್ಲ. ಬದಲಿಗೆ ಶುದ್ಧತೆ ಮಾಡ್ಕೋಬೇಕು, ಬದಲಿಗೆ ಅದಕ್ಕೆ ಶಕ್ತಿ ತುಂಬಬೇಕು, ಬದಲಿಗೆ ಅದಕ್ಕೆ ರಕ್ಷಣಾ ಕವಚವನ್ನು ದೇಹಕ್ಕೆ ನಿರ್ಮಾಣ ಮಾಡ್ಕೋಬೇಕು ಸಂಕಲ್ಪದ ಮೂಲಕ. ನಂತರದಲ್ಲಿ ಪ್ರತಿದಿನದ ಧ್ಯಾನಾಭ್ಯಾಸದಲ್ಲಿ ಅವಶ್ಯವಾಗಿ ಆ ಒಂದು ಶುದ್ಧತೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡುವುದರ ಜೊತೆ ಜೊತೆಗೆ ಈ ಅನ್ಯ ಚಕ್ರಗಳ ಜಾಗೃತಿಗೂ ಕೂಡ ಕಾರ್ಯವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮತ್ತು ಕೆಟ್ಟ ಸಂಕಲ್ಪಗಳಿರ್ತಕ್ಕಂಥ, ಕೆಟ್ಟ ಜನ, ಕೆಟ್ಟ ಆಚರಣೆ ಇರ್ತಕ್ಕಂಥ ಜಾಗಗಳನ್ನು, ಮನುಷ್ಯರನ್ನು, ಕಾರ್ಯಾವಳಿಗಳನ್ನು ಆ ಈ ಜಾಗೃತಿಗೊಂಡಂತಹ ಜನ ಅವಾಯ್ಡ್ ಮಾಡ್ತಕ್ಕಂಥದ್ದು ಮತ್ತು ಅದನ್ನು ದೂರ ಇಡ್ತಕ್ಕಂಥದ್ದು ಅಥವಾ ದೂರ ತಾವು ಇರ್ತಕ್ಕಂಥದ್ದು ಸೂಕ್ತವು. ಇದರಿಂದಾಗಿ ಚಕ್ರದ ಸಕಾರಾತ್ಮಕ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕೆ, ಜಾಗೃತಿಯ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇಲ್ಲದಿದ್ದರೆ ಮೂಲಾಧಾರ ಚಕ್ರ ಶುದ್ಧವಾಗಿರೋ ಕಾರಣ ಕೆಟ್ಟ ಕೆಟ್ಟ ಆತ್ಮಗಳು ಈ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳ ಮೂಲಕ ಯಾವುದೋ ಜಾಗದಲ್ಲೂ ಕೂಡ ಪ್ರವೇಶಿಸ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಮೂಲಬಂಧವನ್ನು ಹಾಕಿ ಜೊತೆಗೆ ಈ ಒಂದು ಸೂಕ್ಷ್ಮ ಶರೀರಕ್ಕೆ, ಸ್ಥೂಲ ಶರೀರಕ್ಕೆ ಹಾಗೆ ಕಾರಣ ಶರೀರಕ್ಕೆ ಸುರಕ್ಷಾ ಕವಚವನ್ನು ಕೂಡ ಸಂಕಲ್ಪದ ಮೂಲಕ ಧ್ಯಾನದಲ್ಲಿ ನಿರ್ಮಾಣವನ್ನು ನೀವು ಮಾಡ್ಕೊಳ್ಳಿ. ಭಕ್ತಿ ಆಚರಣೆಯಲ್ಲೂ ಕೂಡ ನೀವು ನಿರ್ಮಾಣ ಮಾಡ್ಕೋಬೋದು. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿಕೊಂಡು ನೀವು ಕವಚವನ್ನು ನಿವಾರಣೆ ನಿರ್ಮಾಣ ಮಾಡ್ಕೋಬೋದು. ಹೀಗೆ ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಧ್ಯಾನದ ಅಭ್ ಅಭ್ಯಾಸದಲ್ಲೂ ಕೂಡ ನೀವು ಮುಂದುವರಿತಕ್ಕಂಥ ಕಾರ್ಯವನ್ನು ಈ ರೀತಿಯಾಗಿ ಸೂಕ್ತ ಮಾರ್ಗಗಳೊಂದಿಗೆ, ಸೂಕ್ತ ಆಚರಣೆಯೊಂದಿಗೆ ಮುಂದುವರೆದರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು, ಬಾಧೆಗಳು ಇರೋದಿಲ್ಲ. ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡಿಕೊಂಡು ಆತ್ಮಕಲ್ಯಾಣಕ್ಕೆ ದಾರಿಯನ್ನು ಮಾಡ್ಕೋಬೋದು. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಇಷ್ಟದೈವ, ಮನೆದೈವ, ಕುಲದೈವದ ಆರಾಧನೆ, ಪೂಜೆ, ಕೈಂಕರ್ಯಗಳನ್ನು ಯಥಾ ಶಕ್ತಿ ಮತ್ತು ಆಚರಣೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.